ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಶ್ರೀ ಜಗದ್ಗುರು ಮೌನೇಶ್ವರರ ಚರಿತಾಮೃತದ ಕೊನೆಯ ಭಾಗ, ಅಂದರೆ ತಿಂತಣಿಯ ಮೌನೇಶ್ವರರು ಆ ತಿಂಥಣಿ ಗ್ರಾಮದೊಳಗೆ ತಮ್ಮ ಕೊನೆಯ ಅವಧಿಯನ್ನು ಯಾವ ರೀತಿ ಕಳೆದರು, ಯಾವ ರೀತಿ ಐಕ್ಯ ಆದರು ಅನ್ನುವಂತಹ ವಿಚಾರವನ್ನು ನಾವು ತಿಳಿದುಕೊಳ್ಳೋಣ. ಶ್ರೀ ಜಗದ್ಗುರು ಮೌನೇಶ್ವರರು ದೇವರಗೋನಾಳ ಗ್ರಾಮದಲ್ಲಿ ಜನಿಸಿ ಅಲ್ಲಿ ಪರ್ವತಪ್ಪನಿಗೆ ದಾರಿದ್ರ್ಯವನ್ನು ಕಳೆದು ಅವನಿಗೆ ಮುಕ್ತಿಯನ್ನು ಕೊಟ್ಟು ಸಿರಿವಂತಿಕೆಯನ್ನು ಕೊಟ್ಟು ತಂದೆ ತಾಯಿಗಳನ್ನು ಅವರ ಇಚ್ಛೆಯಂತೆ ಅವರನಿ ಅವರಿಗೆ ಮರಣ ಭಾಗ್ಯವನ್ನು ಕೊಟ್ಟು ಸ್ವತಃ ಮರಣ ಹೊಂದಿದಾಗ ತಾವೇ ನಡೆದುಕೊಂಡು ಹೋಗಿ ಸ್ಮಶಾನದೊಳಗೆ ಅವರು ಮಲ್ಕೊಂಡು ಅವರಿಗೆ ಮುಕ್ತಿಯನ್ನು ದಯಪಾಲಿಸಿದಂತಹ ಮೌನೇಶ್ವರರು ಹಲವಾರು ಲೀಲೆಗಳನ್ನು ಅಲ್ಲಿ ಮಾಡಿ ಲಕ್ಷ್ಮೀಶ್ವರದಲ್ಲಿ ಪಿಡ್ಡವ್ವೆಗೆ ಅಲ್ಲಿ ಮುಕ್ತಿಯನ್ನು ನೀಡಿ ಹಲವಾರು ಲೀಲೆಗಳನ್ನು ಅಲ್ಲಿ ತೋರಿಸಿ ಲಿಂಗನ ಬಂಡಿಯಲ್ಲಿ ಕೂಡ ಸಾಕ್ಷಾತ್ ತಿರುಪತಿಯ ತಿಮ್ಮಪ್ಪನನ್ನೇ ಅಲ್ಲಿ ಕರೆಸಿ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದರು. ವಿಶ್ವಕರ್ಮ ಜನಾಂಗಕ್ಕೆ ಸಂದೇಶವನ್ನು ನೀಡಿ ವರವಿ ಕ್ಷೇತ್ರದಲ್ಲಿ ಬಂದು ಎಡವಿ ಎಡವಿ ಲಿಂಗವನ್ನು ಸ್ಥಾಪಿಸಿ ಮುಸಲ್ಮಾನ ದೊರೆಯಿಂದ ಆ ಬರವಿ ಕ್ಷೇತ್ರವನ್ನು ಉದ್ಧಾರ ಮಾಡಿ ಅಲ್ಲಿಂದ ತಿಂಥಣಿ ಗ್ರಾಮಕ್ಕೆ ಬಂದು ಅಲ್ಲಿ ಕೂಡ ಹಲವಾರು ಲೀಲೆಗಳನ್ನು ತೋರಿಸಿ ಅವರು ಅಲ್ಲಿ ಐಕ್ಯ ಆಗ್ತಾರೆ. ಎಷ್ಟು ಲೀಲೆಗಳನ್ನು ಮಾಡಿರುವಂತಹ ಮಹ ಮಹಿಮಾ ಪುರುಷ ಇನ್ನು ಕಾಲ ಆಗುವಂತಹ ಸಂದರ್ಭ ಸಮೀಪ ಆಗಿತ್ತು. ಕೊನೆಯ ಗಳಿಗೆಯಲ್ಲಿ ತಿಂಥಣಿ ಮೌನೇಶ್ವರರು ಜನರನ್ನು ಉದ್ಧಾರ ಮಾಡಿ ಹೇಳ್ತಿದ್ರು, ಆಯಿತು ಇನ್ನು ಭೂಮಿ ಮ್ಯಾಲ ನಾ ಬಂದ ಕೆಲಸ ಮುಗೀತು ಅಂತ ಹೇಳಿ. ಗೋನಾಳದಾಗ ಜನನ ಆಗುವಂಥ ಸಂದರ್ಭದಲ್ಲಿ ಹದಿನಾರು ಹದಿನೇಳನೇ ಶತಮಾನದ ಆಸ್ಪಾಸ್ ಅದು. ಆದರೆ ಒಂದರ್ಥದಲ್ಲಿ ಅವರು ಇಪ್ಪತ್ತೊಂದು ಶತಮಾನಗಳ ಕಾಲ ಜೀವಿಸಿದ್ರು ಅನ್ನುವಂತಹ ಉಲ್ಲೇಖ ಇದೆ. ಇಪ್ಪತ್ತೊಂದು ಶತಮಾನ ಅಂತಂದ್ರೆ ಎರಡು ಸಾವಿರದ ಒಂದು ನೂರು ವರ್ಷಗಳ ಕಾಲ ಅವರು ಜೀವಿಸಿದ್ರು. ಅಂದ್ರೆ ಬೇರೆ ಬೇರೆ ಜನ್ಮವನ್ನು ಎತ್ತಿ ಕೊನೆಗೆ ಮೌನೇಶ್ವರರಾಗಿ ಅವರು ಈ ಭೂಮಿಯನ್ನು ತೊರೀತಾರೆ. ಈ ಕೊನೆಯ ಗಳಿಗೆಯಲ್ಲಿ ಅವರು ಜನರಿಗೆ ಹೇಳ್ಕೊಂತ ಬರ್ತಿದ್ರು, ಆಯ್ತಪ್ಪ ನಂದು ಸಮಯ ಬಂದೈತಿ, ನಾನು ಈ ಲೌಕಿಕತೆಯನ್ನು ಬಿಟ್ಟು ಪಾರಮಾರ್ಥದಲ್ಲೇ ನಾನು ಸೇರ್ಕೊಂಡ್ಬಿಡ್ತೇನೆ. ಇನ್ನು ನನ್ನ ಈ ಮೂರ್ತ ರೂಪ ಏನಿದೆ, ಈ ದೇಹದ ರೂಪ ಏನಿದೆ, ಅದು ಕೊನೆಯಾಗುವಂತಹ ಸಮಯ ಬಂದಿದೆ ಅಂತ ಹೇಳಿ ಸಾಕಷ್ಟು ಜನರನ್ನವರು, ಬ್ಯಾಡಯಪ್ಪ ಇನ್ನೊಂದು ಸ್ವಲ್ಪ ದಿವಸ ಇರು ನೀನು, ನಿನ್ನ ಸಂಗಡ ನಾವು ಭಾಳ ಚಂದ ಇದ್ವಿ, ನೀನಿಲ್ದ ಈ ಬದುಕು ಹೆಂಗ ಅಂಥೇಳಿ ಜನ ಗೋಗರೆಯವರು, ಅಳೋರು, ತಮ್ಮ ದುಃಖವನ್ನು ವ್ಯಕ್ತಪಡಿಸೋರು. ಆದ್ರೆ ಗುರು ಹೇಳಿದ್ದ ಏನಂತಂದ್ರೆ, ಜ್ಯೋತಿಯಿಂದ ಜ್ಯೋತಿ ಬೆಳಗಿ ಅದು ತನ್ನ ಬೆಳಕನ್ನ ಈ ನಾಡಿನಾದ್ಯಂತ ದೇಶದಾದ್ಯಂತ ಅದು ಬೆಳಕನ್ನ ಪಸರಿಸ್ತೈತಿ ಅಂಥೇಳಿ. ಯಾಕಂದ್ರೆ ಇವರು ಸಾಕಷ್ಟು ಜನರಿಗೆ ಆಶೀರ್ವಾದವನ್ನು ನೀಡಿ ಒಂದೊಂದು ಮಹಿಮಾ ಪುರುಷರು ಅಲ್ಲೆಲ್ಲೇ ಅಲ್ಲೆಲ್ಲೇ ಉಗಮ ಆಗುವಂಗೆ ಇವರು ಆಶೀರ್ವಾದ ಮಾಡಿದರು. ಅಂದ್ರೆ ಜ್ಯೋತಿಯಿಂದ ಜ್ಯೋತಿ ಬೆಳಗುವಂತೆ. ಹಿಂಗಾಗಿ ನಾನು ಎಲ್ಲೆಲ್ಲಿ ಲೀಲೆಗಳನ್ನು ತೋರ್ಸೇನಿ ಅಲ್ಲೆಲ್ಲ ಕೂಡ ನಾನು ಇರ್ತೇನೆ. ಅದಲ್ಲದ ನನ್ನ ಕರಸಂಜಾತರಾಗಿ ಯಾರು ಬಂದಾರ, ಈ ಮಳೆ ರಾಜೇಂದ್ರ ಆಗಿರ್ಬೋದು, ಮಳೆ ರಾಜೇಂದ್ರ ಮಹಾಸ್ವಾಮಿಗಳಾಗಿರ್ಬೋದು, ಗಗನಾಪುರದ ಗಂಗಪ್ಪಯ್ಯನವರಾಗಿರ್ಬೋದು, ಇನ್ನೂ ಸಾಕಷ್ಟು ಜನರು ಅವರ ಆಶೀರ್ವಾದದಿಂದ ಜನಿಸಿ ಈ ಲೋಕವನ್ನು ಉದ್ಧಾರ ಮಾಡ್ಯಾರ. ಅವರೆಲ್ಲರಿಂದ ನಿಮಗೆ ನನ್ನ ಇರುವಿಕೆಯ ಜೊತೆಗೆ ಅವರು ಕೂಡ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾರ, ನಿಮ್ಮ ಜೊತೆ ಅವರು ಇರ್ತಾರ ಅನ್ನುವಂತಹದ್ದನ್ನು ಜನರಿಗೆ ಸಾರಿ ಹೇಳ್ತಿದ್ರು. ಅವರೊಂದು ಮಾತು ಹೇಳಿದ್ರು, ಏನು ಅಂತಂದ್ರೆ, ನಿಮಗೆ ಅನ್ನದ ಕೊರತೆ ಆಗಬಾರ್ದು ಜೀವನದುದ್ದಕ್ಕೂ ಅಂತಂದ್ರೆ ನೀವು ಗೋನಾಳದ ಕ್ಷೇತ್ರಕ್ಕೆ ಹೋಗ್ರಿ. ಯಾರಿಗೆ ಐಶ್ವರ್ಯ ಬೇಕಾಗ್ತೈತಿ, ಅಷ್ಟೈಶ್ವರ್ಯಗಳು ಬೇಕಾಗ್ತವ, ಅವರೆಲ್ಲರೂ ಲಿಂಗನ ಬಂಡಿಗೆ ಹೋಗ್ರಿ. ಯಾಕಂದ್ರೆ ಅಲ್ಲಿ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನನ್ನ ಕರೆಸಿದಂಥವ್ರು ಅವರು. ಅದಕ್ಕೆ ಐಶ್ವರ್ಯ ಅನ್ನುವಂಥದ್ದು ಏನು ನಿಮಗೆ ಬೇಕಾಗ್ತೈತಿ, ನೀವು ಲಿಂಗನ ಬಂಡಿಗೆ ಹೋಗ್ರಿಪ್ಪ. ಯಾರಿಗೆ ವರ ಬೇಕಾಗ್ತೈತಿ, ವರ ಬೇಕಾದವರು ವರವಿಗೆ ಬರ್ರಿ. ಇನ್ನು ಮುಕ್ತಿಯನ್ನು ಬಯಸೋರು ಈ ತಿಂತಣಿ ಕ್ಷೇತ್ರಕ್ಕೆ ಬರ್ರಿ ಅಂತ ಹೇಳಿ ಹೇಳಿದರು. ನಾಲ್ಕು ಪ್ರದೇಶಗಳನ್ನು ಅವರೇ ಸೂಚಿಸಿದ್ರು. ಮತ್ತು ನಾನು ಎರಡು ಸಾವಿರದ ಒಂದೂರು ವರ್ಷಗಳ ಕಾಲ ಈ ಭೂಮಿ ಮ್ಯಾಗ ಬದುಕಿದ್ದೆ ಅನ್ನುವಂತಹ ವಿಚಾರಗಳನ್ನು ಕೂಡ ಅವರೇ ತಿಳಿಸಿದ್ರು. ಈ ವಿಚಾರ ಏನಿತ್ತು, ಈ ಎರಡು ಸಾವಿರದ ಒಂದೂರು ವರ್ಷಗಳು ಅನ್ನುವಂತಹ ವಿಚಾರ, ಇದನ್ನು ವರವಿಯಲ್ಲಿ, ಕ್ಷಮಿಸಿ, ತಿಂತಣಿಯಲ್ಲಿ ಈ ಉಲ್ಲೇಖವನ್ನು ಬರಹ ರೂಪದಲ್ಲೇ ಅವರು ಗೋಡೆ ಮೇಲೆ ಬರೆದಿದ್ರು. ಕಾಲಾಂತರಗಳಲ್ಲಿ ಹೊಸ ಪೇಂಟಿಂಗ್ ಮಾಡೋ ಸಂಬಂಧ ಮಾಡಿದಾಗ ಅದು ಈಗೆಲ್ಲ. ಅದರ ಮೊದಲು ಈ ವಿಚಾರ ಆ ತಿಂತಣಿಯಲ್ಲಿ ಆ ಗೋಡೆ ಮೇಲೆ ಇದು ಉಲ್ಲೇಖ ಇತ್ತು. ಎರಡು ಸಾವಿರದ ಒಂದೂರು ವರ್ಷಗಳ ಕಾಲ ಅವರು ಬದುಕಿದ್ರು ಅನ್ನುವಂಥದ್ದು ಅವರು ತಮ್ಮ ವಚನಗಳಲ್ಲೇ ಇದನ್ನು ಹೇಳಿದ್ದಾರೆ. ಇದಲ್ಲದ ತಿಂತಣಿ ಕ್ಷೇತ್ರದ ಮಹಿಮೆ ಎಷ್ಟು ಅದ್ಭುತ ಅಂತಂದ್ರೆ ಬಹಳ ಅದ್ಭುತವಾದಂತಹ ಕ್ಷೇತ್ರ ತಿಂತಣಿ ಕ್ಷೇತ್ರ. ಕೃಷ್ಣಾ ನದಿಯ ಪಕ್ಕದಲ್ಲೇ ದೇವಸ್ಥಾನ ಇದೆ, ತಿಂತಣಿ ಮೌನೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಕೋಣನ ಗವಿ ಅಂತ ಹೇಳಿ ಒಂದು ಗವಿ ಅದ. ಆ ಗವಿಯಲ್ಲಿ ತಮ್ಮ ಎಲ್ಲ ವಚನಗಳನ್ನ ಅವರು ಬರೀತಾರ. ಕಾಲಜ್ಞಾನದ ರೀತಿ ವಚನಗಳನ್ನ ಎಲ್ಲ ಬರೆದು ಜನಕ್ಕೆ ಅದು ಮುಂದಿನ ದಿನಗಳಲ್ಲಿ ಈ ವಚನಗಳನ್ನ ನೀವು ತಿಳ್ಕೊಂತ ಹೋದಾಗ ಇದು ನಿಮಗೆಲ್ಲ ನಿಮ್ಗೆ ಆಯಾ ಸಂದರ್ಭದಲ್ಲಿ ಒಂದು ವೇದದ ರೀತಿ ನಿಮಗೆ ಅರ್ಥ ಆಗ್ತೈತಿ ಅನ್ನುವಂಥ ವಿಚಾರಗಳನ್ನ ಅವರು ವ್ಯಕ್ತಪಡಿಸಿದ್ರು. ಹೀಗಾಗಿ ತಿಂತಣಿಯಲ್ಲಿ ನಾನು ಐಕ್ಯ ಆಗ್ತೀನಿ ಅಂತ ಹೇಳೋ ಸಂದರ್ಭದೊಳಗೆ ಸಾಕಷ್ಟು ಜನ ತಿಂತಣಿ ಕ್ಷೇತ್ರಕ್ಕೆ ಧಾವಿಸಿ ಬಂತು. ಹೆಂಗೆ ಬಂತು ಅಂತಂದ್ರೆ ಸಾಗರೋಪಾದಿಯಲ್ಲಿ ಏನು ಕೃಷ್ಣಾ ನದಿ ಇತ್ತು, ಕೃಷ್ಣಾ ನದಿ ಭೋರ್ಗರೆಯುವಂತಹ ನದಿ ಕೃಷ್ಣಾ ನದಿ. ಆದ್ರೆ ಕೃಷ್ಣಾ ನದಿಗೆ ಇವರೊಂದು ಮಾತು ಹೇಳಿದ್ರು. ಅಂದ್ರೆ ಇವರು ತಮ್ಮ ಮಾನಸ ಪುತ್ರನ ಜೊತೆ ಮಾತಾಡೋ ಸಂದರ್ಭದೊಳಗ ಕೃಷ್ಣೆಯ ಭೋರ್ಗರೆತ, ಅತಿಯಾದ ಭೋರ್ಗರೆತ, ಆ ಕಲ್ಲು ಬಂಡೆಗಳಲ್ಲಿ ಸಪ್ಪಳವನ್ನ ಮಾಡ್ಕೊಂತ ಹರಿತಿತ್ತದು. ಈ ಮುಂಗಾರು ಮಳೆ ಶುರುವಾಯ್ತಂದ್ರ ಈ ತಿಂತಣಿ ಕ್ಷೇತ್ರದ ಏನು ದೇವಸ್ಥಾನ ಇದೆ, ಆ ದೇವಸ್ಥಾನದ ಮುಳುಗಡೆ ಆಗುವವರೆಗೂ ಅಷ್ಟು ಎತ್ತರದಲ್ಲಿ ಕೃಷ್ಣಾ ನದಿ ತುಂಬಿ ಹರಿತದ.
ಆ ಕೃಷ್ಣಿಗೆ ಏನು ಹೇಳಿರ್ತಾರ ಅವರು, ನಾನು ನನ್ನ ಮಗನ ಜೊತೆ ಮಾತಾಡ್ಲಿಕ್ಕತ್ತೀನಿ, ನೀನು ಎಷ್ಟು ಜೋರಾಗಿ ಗದ್ದಲ ಮಾಡ್ಕೊಂತ ಹೋದ್ರೆ ನನ್ನ ಮಾತುಗಳು ನನ್ನ ಮಗ ಕೇಳ್ಸಂಗಿಲ್ಲ, ಸ್ವಲ್ಪ ನೀನು ಶಾಂತ ಆಗು ಅಂಥೇಳಿ ಅವರು ಕೃಷ್ಣಿಗೆ ಆಜ್ಞೆ ಮಾಡಿರ್ತಾರೆ. ಅದರ ಸಲುವಾಗಿ ಎಷ್ಟೇ ಜೋರ ಪ್ರವಾಹ ಬಂದರೂ ಕೂಡ ಈಗಲೂ ಸಹ ತಿಂಥಣಿ ಕ್ಷೇತ್ರದ ಒಂದು ಕಿಲೋಮೀಟರ್ ಆಸ್ಪಾಸಿನಲ್ಲಿ ಈ ಕೃಷ್ಣಾ ನದಿ ಶಾಂತವಾಗಿ ಹರಿತಾಳ. ಒಂದು ಕಿಲೋಮೀಟರ್ ಆಸ್ಪಾಸದಲ್ಲಿ ಹಿಂದಿನ ಭಾಗದಲ್ಲಿನೂ ಕೂಡ ಅದರ ಸಪ್ಪಳ ಇರ್ತದೆ. ತಿಂಥಣಿ ಕ್ಷೇತ್ರದ ಒಂದು ಕಿಲೋಮೀಟರ್ ಆಸ್ಪಾಸ್ ಆದ ನಂತರ ಮುಂದೆ ಹೋದ ನಂತರ ಕೃಷ್ಣೆಯ ಭೋರ್ಗರೆತದ ಸಪ್ಪಳ ಅಷ್ಟು ಕೇಳಿಸ್ತದೆ. ಆದರೆ ತಿಂಥಣಿ ಒಳಗ ಇದು ಸಪ್ಪಳ ಕೇಳಿಸಂಗಿಲ್ಲ. ಇದು ಮೌನೇಶ್ವರರ ಆಜ್ಞೆ ಆಗಿತ್ತು. ಅಂತಹ ಕೃಷ್ಣಾ ನದಿಯ ತಟದಲ್ಲಿ ದಡದಲ್ಲಿ ಇವರು ಐಕ್ಯ ಆಗೋ ಸಂದರ್ಭದೊಳಗೆ ಏನು ಜನ ಸೇರಿತ್ತಲ್ರಿ ಸಾಗರೋಪಾದಿ ಒಳಗೆ, ಎರಡೂ ಭಾಗದೊಳಗೆ ಕೃಷ್ಣೆಯ ಆಚೆ ಕಡೆ ಮತ್ತು ಈಚೆ ಕಡೆ ಎರಡೂ ಭಾಗದೊಳಗೆ ಜನ ಹಿಂಗ ಕಿಕ್ಕಿರಿದು ನೆರೆದಿತ್ತಲ್ಲ, ಎಷ್ಟೋ ಜಾತ್ರೆಗಳು ಒಂದೇ ಕಡೆ ಸೇರಿ ನಡೀತಾ ಇದಾವೋ ಅನ್ನುವಂಥಷ್ಟು ಜನ ಸಾಗರೋಪಾದಿಯಲ್ಲಿ ಜನ ಸೇರಿಬಿಟ್ಟಿತ್ತು. ಯಾಕಂದ್ರೆ ಮೌನೇಶ್ವರರು ನಾನಿನ್ನ ಈ ದೇಹವನ್ನ ಬಿಡ್ತೀನಿ ಅನ್ನುವಂತಹ, ಐಕ್ಯ ಆಗ್ತೀನಿ ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಇನ್ನು ಮೌನೇಶ್ವರರಿಗೆ ಹೆಂಗೈತಿ ಅಂತಂದ್ರೆ, ಇವರಿಗೆ ಹುಟ್ಟೂನು ಇಲ್ಲ ಸಾವೂನು ಇಲ್ಲ. ಯಾಕಂದ್ರೆ ಇವರು ತಾಯಿಯ ಗರ್ಭದಿಂದ ಜನಿಸಿ ಬಂದವರಲ್ಲ, ಶಿವನ ಅಂಶವೇ ಆಗಿ ತಾಯಿಯ ಮಡಿಲಿನಲ್ಲಿ ಮಲಗಿಕೊಂಡಿದ್ರು ಇವರು. ಈಗಾಗಲೇ ಇವರ ಇತಿಹಾಸದಲ್ಲಿ ನಾನು ಮುಂಚಿತವಾಗಿ ಎಲ್ಲವನ್ನ ಹೇಳಿದ್ದೇನೆ. ಇನ್ನ ತಾಯಿಯ ಗರ್ಭದಿಂದ ಜನಿಸದೆ ಬಂದು ಮರಣ ಹೊಂದದೆಯೇ ಸಂಪೂರ್ಣವಾಗಿ ಇವರು ಗವಿ ಪ್ರವೇಶವನ್ನ ಮಾಡ್ತಾರೆ. ತಿಂತಣಿಯೊಳಗ ನೀವು ನೋಡಿದ್ರೆ ದೇವಸ್ಥಾನದ ಕೆಳಗಡೆ ಭಾಗದೊಳಗ ಗವಿ ಅದ. ಇವರು ತಮ್ಮ ಕೈಯಲ್ಲಿರುವಂತಹ ಹೂಜಿ ಮತ್ತು ಚಪಕೊಡಲಿ ಎರಡನ್ನೇ ಅಲ್ಲಿ ಪೂಜಿಸಲಾಗ್ತೈತಿ. ಯಾಕಂದ್ರೆ ಇವರು ತಮ್ಮ ಶರೀರವನ್ನ ಬಿಟ್ಟು ಆತ್ಮದ ರೂಪದಲ್ಲಿ ಇವರು ಹೋದವರಲ್ಲ. ಗವಿಯೊಳಗೆ ಇವರು ಏನು ಹೋಗ್ತಾರ, ಸಂಪೂರ್ಣವಾಗಿ ಇವರ ಶರೀರವೂ ಕೂಡ ಅಲ್ಲಿ ಮಾಯವಾಗಿ ಹೋಗ್ತದ. ಇವರ ಕೈಯೊಳಗಿರುವಂತಹ ಕೊಡಲಿ ಮಾತ್ರ, ಕೊಡಲಿ ಮತ್ತು ಹೂಜಿ ಮಾತ್ರ ಅಲ್ಲೇ ಬಿದ್ದು ಬಿಡ್ತಾವ. ಈಗಲೂ ಕೂಡ ತಿಂತಣಿ ಒಳಗ ಆ ಹೂಜಿ ಮತ್ತು ಚಪಕೊಡಲಿಗೆ ಮಾತ್ರ ಪೂಜೆ ನಡೀತೈತಿ. ಇದಲ್ಲದ ಅವರು ಒಂದು ಮಾತು ಹೇಳಿದ್ರು, ಏನು ಅಂತಂದ್ರೆ, ನಾನು ಯಾವ್ಯಾವ ಕ್ಷೇತ್ರದಲ್ಲಿ ಸಂಚಾರ ಮಾಡಿದ್ದೇನೆ, ಯಾವ ಕ್ಷೇತ್ರಗಳಲ್ಲಿ ಲೀಲೆ ತೋರಿಸಿದ್ದೇನೆ, ಆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನಾನು ಇರ್ತೇನೆ. ನೀವು ಯಾವ ಕ್ಷೇತ್ರದಲ್ಲಿ ಹೋಗಿ ಬೇಡಿಕೊಂಡ್ರೂ ಅಲ್ಲಿ ನಿಮಗೆ ನಾನು ನಿಮಗೆ ಅಭಯ ಹಸ್ತವನ್ನ ನೀಡ್ತೀನಿ ಅನ್ನುವಂತಹ ವಿಚಾರವನ್ನ ವ್ಯಕ್ತಪಡಿಸಿದ್ರು.
ಈ ಎಲ್ಲ ವಿಚಾರಗಳನ್ನು ವ್ಯಕ್ತಪಡಿಸಿ ತಿಂತಣಿಯೊಳಗ ಮೌನೇಶ್ವರರು ಗವಿ ಪ್ರವೇಶವನ್ನ ಮಾಡಿ ಅಲ್ಲೇ ಅವರು ಮಾಯವಾಗಿ ಹೋಗ್ತಾರೆ. ನೋಡ್ರಿ, ದೇಹವನ್ನ ಡೈರೆಕ್ಟಾಗಿ ಪಡ್ಕೊಂಡವರು, ಗರ್ಭದಿಂದ ಬಂದವರಲ್ಲ, ಮತ್ತು ಈ ದೇಹವನ್ನೇ ಸಂಪೂರ್ಣವಾಗಿ ತೆಗೆದುಕೊಂಡು ಹೋದವರು ಯಾರು ಅಂತಂದ್ರೆ ತಿಂತಣಿಯ ಮೌನೇಶ್ವರರು. ಇಂತಹ ಮಹಿಮಾಶಾಲಿಗಳು ಮೌನೇಶ್ವರರು ಈ ಕಾಲ ಆಗುವಂತಹ ಸಂದರ್ಭದಲ್ಲಿ, ಗವಿ ಪ್ರವೇಶವನ್ನ ಮಾಡುವ ಸಂದರ್ಭದಲ್ಲಿ ಜನರ ಕಣ್ಣೀರ ಧಾರೆ ಹೆಂಗೆ ಹರಿತಿತ್ತು ಅಂದ್ರೆ ಕೃಷ್ಣಾ ನದಿಯೇ ತುಂಬಿ ಹರಿತೈತೇನೋ ಅನ್ನುವಂತಹ ನಿಟ್ಟಿನಲ್ಲಿ ಆ ಸಾಗರೋಪಾದಿಯಲ್ಲಿ ಏನು ಜನ ಬಂದಿತ್ತು, ಆ ಎಲ್ಲ ಜನರ ಕಣ್ಣಲ್ಲಿ ಆ, ಅದೊಂದು ದುಃಖದ ಕಣ್ಣೀರು, ಜೊತೆ ಜೊತೆಗೆ ಇಂಥ ಮಹಿಮಾ ಪುರುಷನ ಜೊತೆ ನಾವೆಲ್ಲ ಇದ್ವಿ, ಇಂತಹ ಮಹಿಮಾ ಪುರುಷ ನಮ್ಮ ಜೊತೆ ಇದ್ದ ಅನ್ನುವಂಥ ಸಂತೋಷ ಕಣ್ಣೀರನ್ನು ಕೂಡ ಎರಡೂ ಕೂಡ ಅವರ ಭಕ್ತರ ಕಣ್ಣಲ್ಲಿ ಅದು ಕಾಣಿಸ್ತಿತ್ತು. ಅಂತಹ ಮಹಿಮಾ ಪುರುಷ ಜಗದ್ಗುರು ಮೌನೇಶ್ವರರು ತಿಂತಣಿಯಲ್ಲಿ ಐಕ್ಯ ಆಗ್ತಾರೆ. ತಿಂತಣಿಯಲ್ಲಿ ಐಕ್ಯ ಆದ ನಂತರ ತಿಂತಣಿಯಲ್ಲಿ ಐಕ್ಯ ಆದ ನಂತರ ಜನ ಏನು ಆ ಕಿಕ್ಕಿರದ ಜನ ಸೇರಿತ್ತಲ್ರಿ, ಆ ಎಲ್ಲ ಜನ ಏನ್ ಹೇಳ್ತಿತ್ತು ಅಂತಂದ್ರೆ, ಜಯ ಜಯವಾಗಲಿ ಮೌನೇಶ್ವರನಿಗೆ, ಜಯಕಾರವಿರಲಿ ಮೌನೇಶ್ವರನಿಗೆ ಅಂಥೇಳಿ ಹರ್ಷೋದ್ಗಾರದಿಂದ ದುಃಖದಿಂದ ಎರಡೂ ರೀತಿಯಲ್ಲಿ ಜನ ಜಯಕಾರ ಹಾಕ್ತಿತ್ತು. ಇನ್ನ ಅವ್ರದೊಂದು ಅಷ್ಟಕ ಇದೆ. ಅಷ್ಟಕ ಅಂದ್ರೆ ಎಂಟು ಭಾಗಗಳಿಂದ ಕೂಡಿರುವಂತಹ ಪದ್ಯ. ಆ ಅಷ್ಟಕವನ್ನ ನಾನು ಸಂಪೂರ್ಣವಾಗಿ ಈಗ ಅದನ್ನ ಓದಿ ಹೇಳ್ತೀನಿ. ಯಾರು ಈ ಅಷ್ಟಕವನ್ನ ದಿನಂಪ್ರತಿ ಪೂಜಾ ಸಂದರ್ಭದಲ್ಲಿ ಅಥವಾ ಯಾವುದೋ ವ್ರತಾಚರಣೆ ಮಾಡುವ ಸಂದರ್ಭದಲ್ಲಿ ಈ ಅಷ್ಟಕವನ್ನ ನೀವು ಪಠಿಸಿದ್ದೇ ಆದಲ್ಲಿ ಅಷ್ಟಕವನ್ನ ಪಠಿಸಿದ್ದೇ ಆದಲ್ಲಿ ಗುರುವಿನ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರ್ತದ. ಈ ಅಷ್ಟಕವನ್ನ ನಾನು ಹೇಳುವ ಸಂದರ್ಭದಲ್ಲಿ ಇದನ್ನ ನೀವು ವಿಡಿಯೋ ಸೇವ್ ಮಾಡಿ ಇಟ್ಕೋಬಹುದು, ಅಥವಾ ಈ ಅಷ್ಟಕವನ್ನ ನೀವು ಬರೆದು ಇಟ್ಟುಕೊಂಡ ಅದನ್ನ ನೀವು ಪಠಿಸಬಹುದು. ಈ ಅಷ್ಟಕವನ್ನ ಈಗ ನಾನು ಶುರು ಮಾಡ್ತೀನಿ. ಮೊದಲಿಗೆ ಆ, ಒಂದನೇ ಭಾಗದಲ್ಲಿ ಈ ರೀತಿ ಬರ್ತದ. ಪರಮ ಕೃಷ್ಣೆಯ ತೀರದಿ ಮೆರೆಯುವ ವನ ತಿಂತಣಿ ಪುಣ್ಯ ಪೂರವ ನೆರೆಯ ಗೋನಾಳದಲ್ಲಿ ಲಿಂಗದಿ ಮೂಡಿತ ಬಂದ ದೊರೆಯ ಕುವರನಿಗೆ ಪ್ರಾಣ ನೀಡಿದ ಪರಮ ಮಹಿಷಿ ಪರ್ವತಪ್ಪಗೆ ಸಿರಿಯ ಕೊಡುತ್ತಲೇ ಮೌನ ಶ್ರೀ ಗುರು ಸಲಹು ಈ ಜಗವ. ಇದು ಮೊದಲನೇ ಅಷ್ಟಕ. ಎರಡನೇ ಅಷ್ಟಕ ಹಿಂಗದಲ್ಲ. ಅಂಗ ಜಾರಿಯ ಜಂಗಮರಿಗೆ ಲಿಂಗ ಮಹಿಮೆಯ ನೀನು ತೋರಿದೆ, ಅಂಗಗೊಳಿಸಿದ ಭವದ ಬಾಧೆಯ ನಿನ್ನ ಭಕುತರಿಗೆ ಅಂಗಲಾಚಲು ಶಿಷ್ಯ ಗಂಗನು ಗಂಗೆಯರಸನ ಲೋಕ ತೋರಿದ ಭಂಗಭೂಪನೇ ಮೌನ ಶ್ರೀ ಗುರು ಸಲಹು ಈ ಜಗವ. ಇದು ಎರಡನೇ ಅಷ್ಟಕ.
ಮೂರನೇ ಅಷ್ಟಕ ಹಿಂಗದ: ತನ್ನ ಮೃತ್ಯುವನರಿದ ಬಾಲನು ನಿನ್ನ ನೆನೆಯಾಯುಷ್ಯ ಕೊಡಲು ತನ್ನ ಇರುವಿನ ಮರ್ಮ ತಿಳಿಸಿದೆ ಒಲಿದ ಭಕುತರಿಗೆ. ಚನ್ನ ಕುರುಬನ ವೇಷ ಧರಿಸುತ್ತ ಧರಿಸುತ್ತಲಿನ್ನು ಲೀಲೆ ತೋರಿದಾತನೇ ಚಿನ್ನ ದಧಿಪತಿ ಮೌನಶ್ರೀ ಗುರು ಸಲಹು ಈ ಜಗವ. ಇದು ಮೂರನೇ ಅಷ್ಟಕ. ಇನ್ನು ನಾಲ್ಕನೇ ಅಷ್ಟಕ: ಸತ್ಯ ಹರಿಹರ ಅಜನ ರೂಪನೇ, ನಿನ್ನ ನಿರ್ಮಲ ಪರಮ ಪುರುಷನೇ, ಮಿಥ್ಯೆ ಮಾಯಾರಹಿತ ಮುಕ್ತನೇ ವಿಶ್ವವ್ಯಾಪನೆ, ಸತ್ಯ ಶಕ್ತನನಂತ ಮಹಿಮನೆ, ಸತ್ಯ ಶರಣರ ಪೊರೆವ ಕರುಣಿಯೇ, ಸತ್ಯ ನಿರ್ಗುಣ ಮೌನ ಶ್ರೀ ಗುರು ಸಲಹು ಈ ಜಗವ. ಇದು ನಾಲ್ಕನೇ ಅಷ್ಟಕ. ಐದನೇ ಅಷ್ಟಕ: ಸರ್ವ ರೂಪನೇ ವೇದ ವಿನುತನೇ, ಸರ್ವ ಜೀವಿಯ ಸೃಜಿಸಿ ಪೊರೆವನೇ, ಸರ್ವ ಕಾರಣ ಪರಮ ಪುರುಷನೇ ದೀನ ರಕ್ಷಕನೇ, ಸರ್ವ ಚೇತನ ಮೂಲ ವಸ್ತುವೇ ಸರ್ವತೋಮುಖಿ ಶಾಂತಮೂರ್ತಿ ಗರ್ವರಹಿತನೇ ಮೌನ ಶ್ರೀ ಗುರು ಸಲಹು ಈ ಜಗವ. ಇದು ಐದನೇ ಅಷ್ಟಕ. ಆರನೇ ಅಷ್ಟಕ: ವೇದ ಗೋಚರ ಮಾತು ಮೀರಿದ ಶೋಧ ಫಲಿಸದ ಸಿರಿಯು ಎನಸಿದ ಆದಿ ತೋರದ ಅನಾದಿಯಾಗಿಹ ಪರಮಮೂರುತಿಯೇ, ಭೇದವೆನಿಸದ ನಿತ್ಯ ನಿರ್ಮಲ ಬಾಧೆ ಇಲ್ಲದ ಬೊಮ್ಮಮೂರುತಿಯಾದ ಚಿನುಮಯ ಮೌನ ಶ್ರೀ ಗುರು ಸಲಹು ಈ ಜಗವ. ಇದು ಆರನೇ ಅಷ್ಟಕ. ಏಳನೇ ಅಷ್ಟಕ: ತಿಂತಣಿಯ ಕ್ಷೇತ್ರ ನಿರುತದಿ ಮುದ್ದಿನಿಂದಲೇ ಬರುವ ಭಕುತರ ಭಕುತರ ಗಿದ್ದ ಕಷ್ಟವ ತೊಡೆದು ನಿಜ ಸುಖವ ನೀವ ಸತ್ಪುರುಷ, ಶುದ್ಧ ಬುದ್ಧಿಯ ಕೊಡುತ್ತಲೆಲ್ಲರ ಉದ್ಧರಿಸು ಕಲಿತಾಪದಿಂದಲೇ ಶುದ್ಧ ರೂಪನೇ ಮೌನ ಶ್ರೀ ಗುರು ಸಲಹು ಈ ಜಗವ. ಇದು ಆರನೇ ಅಷ್ಟಕ. ಜಯತು ಲೀಲಾಮಯನೇ ಶ್ರೀ ಗುರು ಜಯತು, ತಿಂತಣಿ ವರವಿ ಯರಸನೆ ಜಯತು ವರದ ಪರಶುವ ಧರಿಸಿದ ಗುರುವೇ, ಜಯತು ಭಜಕರ ಅಭಯದಾತನೇ ಜಯತು ಮುಕುತಿಯ ನೀವ ಮೃಡನೆ ಜಯತು ಜಯ ಮೌನ ಶ್ರೀ ಗುರು ಸಲಹು ಈ ಜಗವ. ಇದು ಎಂಟನೇ ಅಷ್ಟಕ. ಮೊದಲನೇ ಹೇಳಿದ್ದು ಏಳನೇ ಅಷ್ಟಕ, ನಾನು ಮರೆತು ಆರು ಅಂತಂದೆ, ಅದು ಏಳು ಮಾಡ್ಕೋರಿ. ಹಿಂಗೆ ಎಂಟು ಅಷ್ಟಕಗಳನ್ನು, ಎಂಟು ಭಾಗಗಳನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಎಂಟು ಅಷ್ಟಕಗಳು ಶ್ರೀ ಗುರು ಮೌನೇಶ್ವರರ ಸಂಕ್ಷಿಪ್ತ ಲೀಲೆಗಳ ಏನದಾವ ಅದನ್ನು ಸಂಪೂರ್ಣವಾಗಿ ಹುಟ್ಟಿನಿಂದ ಆ ಗವಿ ಪ್ರವೇಶ ಮಾಡುವವರೆಗೂ ಏನು ನಡೆದಿತ್ತು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ಸಾರ ರೂಪದಲ್ಲಿ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಅಷ್ಟಕವನ್ನ ನೀವು ಪೂಜೆಯ ಸಂದರ್ಭದಲ್ಲಿ ಅಥವಾ ಒಂದು ಗುರು ವ್ರತವನ್ನ ಮಾಡುವ ಸಂದರ್ಭದಲ್ಲಿ ಇದನ್ನ ಪಠಿಸಿದ್ದೇ ಆದಲ್ಲಿ ಗುರು ಮೌನೇಶ್ವರರ ಕೃಪಾಶೀರ್ವಾದ ನಿಮ್ಮ ಮೇಲೆ ಆಗ್ತದೆ. ಗುರು ಮೌನೇಶ್ವರರು ಹೆಂಗ ಅಂತಂದ್ರೆ ಸಾಕ್ಷಾತ್ ಶಿವನ ಅವತಾರ ಇವರಾಗಿದ್ದರು, ಶಿವಸ್ವರೂಪಿಯೇ ಆಗಿದ್ದರು. ಹುಟ್ಟು ಮತ್ತು ಸಾವುಗಳು ಇಲ್ಲದಂತಹ ಮಹಿಮಾ ಪುರುಷ ಜಗದ್ಗುರು ಮೌನೇಶ್ವರ. ಇವರ ಆಶೀರ್ವಾದ ನನಗಷ್ಟೇ ಅಲ್ಲದೆ ಸರ್ವಲೋಕಕ್ಕೂ ಆಗಲಿ ನಿಮಗೂ ಆಗಲಿ, ನೀವು ಇದನ್ನ ವ್ರತವನ್ನ ಆಚರಣೆ ಮಾಡಿದಾಗ, ಉಲ್ಲೇಖ ಮಾಡಿದಾಗ, ಅಂದಾಗ ಇವರ ಆಶೀರ್ವಾದ ನಿಮ್ಮ ಮೇಲೆ ಆಗ್ತದೆ. ನಿಮ್ಮ ಎಲ್ಲ ಕಷ್ಟಗಳು, ಬಾಧೆಗಳು ಎಲ್ಲ ಸಂಪೂರ್ಣವಾಗಿ ಅವು ಎಲ್ಲ ಅಳಿದು ನಿಮಗೆ ಸಕಲ ಅಷ್ಟೈಶ್ವರ್ಯಗಳು ಪ್ರಾಪ್ತಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಶ್ರೀ ಜಗದ್ಗುರು ಮೌನೇಶ್ವರರ ಲೀಲೆಗಳನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ಬೇರೆ ಮಹಿಮಾ ಪುರುಷರ ಲೀಲೆಗಳು ಅವು ನಿರಂತರವಾಗಿ ನಡೀತಿರ್ತಾವ. ಆ ಲೀಲಾ ಪುರುಷರ ಲೀಲೆಗಳು ನಿಮ್ಗೆ ಅವು ನಿರಂತರವಾಗಿ ಬೇಕು ಅಂತಂದ್ರೆ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ನೀವು ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಚಾರವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.